ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಕುಗ್ರಾಮ ಕೃಷ್ಣಾಪುರದ ಸುಲಗಿತ್ತಿ ನರಸಮ್ಮನವರು 15,000ಕ್ಕೂ ಹೆಚ್ಚು ಹೆರಿಗೆ ಮಾಡಿಸಿದ್ದರ ಹಿನ್ನೆಲೆ ಅವರ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರವು 2018ರಲ್ಲಿ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಶ್ರೀ ಹಾಗೂ 2013ರಲ್ಲಿ ವಯೋಶ್ರೇಷ್ಠ ಸಮ್ಮಾನ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ ಎಂದು ಸೂಲಗಿತ್ತಿ ನರಸಮ್ಮನವರ 12ನೇ ಪುತ್ರ ಹಾಗೂ ಸಾಮಾಜಿಕ ಹೋರಾಟಗಾರ ಪಾವಗಡ ಶ್ರೀನಿವಾಸ್ ಹೇಳಿದರು. ಅವರು ತುಮಕೂರು ಟೌನ್ ಹಾಲ್ ವೃತ್ತದಲ್ಲಿ ಪದ್ಮಶ್ರೀ ಸೂಲಗಿತ್ತಿ ನರಸಮ್ಮನವರ 6ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ನರಸಮ್ಮನವರ ಸೇವಾ ಕೇಂದ್ರದಿಂದ ಹಮ್ಮಿಕೊಳ್ಳಲಾಗಿದ್ದ ಭಾವಚಿತ್ರ ಕಲಾ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ವೇಳೆ ಸೇವಾ ಕೇಂದ್ರದ ಹಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಅದು ಬಹಳ ಮುಖ್ಯವಾದ ವಿಷಯ. ಅದು ಹೆಣ್ಣು ಮಕ್ಕಳಿಗಂತೂ ಒಂದು ತಾಯಿಯ ಅಳಿವು ಉಳಿವಿನ ಪ್ರಶ್ನೆ ಆಗಿರುತ್ತೆ ಹೆರಿಗೆ ಸಮಯದಲ್ಲಿ. ಆಗಿನ ಕಾಲದಲ್ಲಿ ಆಸ್ಪತ್ರೆ ಇರಲಿಲ್ಲ. ಆಸ್ಪತ್ರೆಯೇ ಇಲ್ಲದ ಕಾಲದಲ್ಲಿ ಇವರೇ ಒಂದು ಸಂಚಾರಿ ಆಸ್ಪತ್ರೆ ಆಗಿ ಸುಮಾರು 25 ಹಳ್ಳಿಗಳಿಗೂ ಹೆಚ್ಚು ಇವರು ಹಳ್ಳಿ ಹಳ್ಳಿಗಳಿಗೂ ಹೋಗಿ ಎತ್ತಿನ ಗಾಡಿಯಲ್ಲಿ ಹೋಗಿ ಅವಾಗ ಆ ತಾಯಿ ಮಗುನಿಬ್ಬರನ್ನೂ ಕೂಡ ಸಂರಕ್ಷಣೆ ಮಾಡ್ತಾಯಿದ್ದು ಒಂದು ಕೆಲಸ. ಆ 23-4 ಹಳ್ಳಿಗಳು ಏನು ಅವ್ರು ಹೋಗ್ತಾಯಿದ್ರು ಬರ್ತಾಯಿದ್ರು. ಎಷ್ಟೊತ್ತಲ್ಲಿ ರಾತ್ರಿ 12 ಗಂಟೆ ಅಲ್ಲಿ ಎತ್ತಿನ ಗಾಡಿ ಬಂತಪ್ಪ ಅಂದರೆ ಆ ಎತ್ತಿನ ಗಾಡಿಯಲ್ಲಿ ಹೋಗಿ ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಕೆಲಸ ಮಾಡ್ತಾಯಿದ್ರು. ಸ್ವಂತ ಆ ಊರೇ ಊರಲ್ಲಿ ಕೃಷ್ಣಾಪುರದಲ್ಲಿ ಆ ಊರ ಹೊರಗಡೆ ಇರೋ ಅಲಮಾರು ಜನಾಂಗದ ಬುಡುಬುಡಿಕೆ ಮಾರಕ್ಕನವರು, ಚಂದ್ರಪ್ಪನ ಹೆಂಡತಿ ಮಾರಕ್ಕನವರು ಹೆರಿಗೆ ಅರ್ಧ ರಾತ್ರಿ 12 ಗಂಟೆ ಜೋರು ಮಳೆ ಬರ್ತಾ ಇರುತ್ತೆ. ಅಂಥ ಜೋರು ಮಳೆಯಲ್ಲಿ ಅವರ ಗಂಡ ಚಂದ್ರಪ್ಪ ಬಂದು ಬಾಗಿಲು ತಟ್ತಾರೆ. ಬಾಗಿಲು ತಟ್ಟಿದಾಗ ಅಜ್ಜಿ ಏನು ಇಷ್ಟೊತ್ತಲ್ಲ ಅಂತ ಕೇಳ್ಕೊಂಡಾಗ, ನನಗೆ ನನ್ನ ಹೆಂಡತಿಗೆ ಈ ರೀತಿ ಹೆರಿಗೆ ನೋವು ಕಾಣಿಸ್ಕೊಂಡಿದೆ. ನಮ್ಮದೇ ಗುಡಾರಗಳಲ್ಲಿ ಅನೇಕರು ಇದಕ್ಕೆ ಪ್ರಯತ್ನ ಮಾಡಿದ್ರು. ಯಾರ ಕೈಲೂ ಕೂಡ ಹೆರಿಗೆ ಇದು ಮಾಡೋಕ್ಕಾಗಿಲ್ಲ. ಯಾಕಂದರೆ ಮಗು ಅಡ್ಡ ತಿರುಗಿದೆ ಅಂತೆ, ಮತ್ತು ನೀವು ಬರಬೇಕು ಅಮ್ಮ ಅಂತ ಕರ್ಕೊಂಡಾಗ ಅವಾಗ ಅವರು ಕಂದೀಲು ಏನು ಒಂದು ಲಾಠಿ ಇಟ್ಕೊಂಡು ನೈಟಲ್ಲಿ 12 ಗಂಟೆಯಲ್ಲಿ ಹೋಗಿ ಅಲ್ಲಿ ನೋಡ್ತಾರೆ. ಆ ಹೆಣ್ಮಗಳು ಏನು ಮಾರಕ್ಕ ತುಂಬ ಗರ್ಭಿಣಿಯ ಆ ಹೊರಿಗೆ ನೋವಿನಿಂದ ಸುಮಾರು ರಾತ್ರಿ 9-10 ಗಂಟೆಯಿಂದ ರಾತ್ರಿ 1-12 ಗಂಟೆವರೆಗೂ ಭಾಳ ನುಜ್ಜುಗುಜ್ಜಾಗಿರುತ್ತೆ ಪಾಪ ಎಲ್ಲ ಪ್ರಯತ್ನದಿಂದ. ಅಜ್ಜಿ ಹೋಗಿ ಅವ್ರನ್ನ ಸಮಾಧಾನ ಮಾಡಿ ಒಂದು ಧೈರ್ಯ ತುಂಬಿ ಸುಮಾರು ರಾತ್ರಿ 1 ಗಂಟೆಗೆ ಪ್ರಾರಂಭ ಮಾಡೋದು 4 ಗಂಟೆಗೆ ಹೆರಿಗೆ ಆಗಿರುತ್ತೆ. ಅವರು ತಂದೆ ತಾಯಿಗಳೆಲ್ಲ ಅಲ್ಲಿ ಗುಡಾರಗಳೆಲ್ಲ ಹಂಗೆ ಎದ್ದು ನಿಂತ್ಕೊಂಡು ಮಗು ಮುಖ್ಯವಾಗಿ ಮಗು ಸತ್ತೋಗಿದೆ ಅಂದ್ಕೊಂಡಿದ್ವಿ, ತಾಯಿ ಮಗು ಇಬ್ಬರೂ ಬದುಕಿದ್ದಾರೆ, ಅಜ್ಜಿ ಏನು ಒಂದು ಕೌಶಲ್ಯದ ಕೆಲಸ ಅಂತೇಳಿ ಅವರು ಅಲಮಾರು ಜನಾಂಗದ ಕುಟುಂಬಗಳು ಅಜ್ಜಿನ ಹೊಗಳಿ ಮತ್ತು ಕಳಿಸ್ಕೊಡ್ತಾರೆ. ಮತ್ತು ಅವರು ಒಂದು 9 ದಿನ ಅವ್ರ ಮನೆಗೆ ಹೋಗ್ತಾ ಬರ್ತಾ ಅವರು ಕಲ್ತಿರೋ ಗಿಡಮೂಲಿಕೆಗಳು, ಔಷಧಿಗಳು, ಮಗು ಒಳಗಡೆ ಇದ್ದಾಗ ಎಂಥ ಔಷಧಿಗಳು ಕೊಡಬೇಕು, ಮಗು ಹೊರಗಡೆ ಬಂದಾಗ ಏನು ಔಷಧಿಗಳು ಕೊಡಬೇಕು ಅಂತ ಅವರೇನು ಅಲೆಮಾರಿ ಜನಾಂಗದವ್ರು ಕಲಿಸ್ಕೊಡೋರು ಗಿಡಮೂಲಿಕೆ ಔಷಧಿಗಳನ್ನು ಕೂಡ ಸೂಲಗಿತ್ತಿ ನರಸಮ್ಮವ್ರಿಗೆ ಕಲಿಸ್ಕೊಡ್ತಾರೆ. ಬುಡ್ಬುಡಿಕೆ ಮಾರಪ್ಪ ಮತ್ತು ಬುಡ್ಬುಡಿಕೆ ಮಾರಕ್ಕ ಮತ್ತು ಅವರ ಗಂಡ ಚಂದ್ರಪ್ಪ ಅವರು ಅಜ್ಜಿ ಬದುಕಿರೋವರೆಗೂ ಕೂಡ ಇವ್ರನ್ನ ಅಷ್ಟೇ ನೆನೆಸ್ತಾ ಇದ್ರು. ಇದೇ ರೀತಿಯಲ್ಲಿ ಮತ್ತೊಂದು ಅಲೆಮಾರಿ ಕುಟುಂಬಕ್ಕೆ ಮಾಡಿದ್ದು ಬುರ್ರಕತೆ ಲಕ್ಷ್ಮಮ್ಮ. ಬುರ್ರಕತೆ ಲಕ್ಷ್ಮಮ್ಮ ಅವ್ರಿಗೆ ಹೆರಿಗೆ ಮಾಡಿದಾಗ ಆ ಬುರ್ರಕತೆ ಲಕ್ಷ್ಮಮ್ಮದು ಕೂಡ ಇಷ್ಟೇ ಕಷ್ಟ ಆಗಿರುತ್ತೆ ಮತ್ತು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಕಷ್ಟ ಇರುತ್ತೆ. ಯಾಕಂದರೆ ಅವ್ರ ಯಜಮಾನ್ರು ಅವತ್ತಿರೋಲ್ಲ, ಅವ್ರ ಗುಡಾರದಲ್ಲಿ ಯಾರೂ ಇರಲ್ಲ. ಅಂಥ ಸಂದರ್ಭದಲ್ಲಿ ಈ ಬುಡಬುಡಿಕೆ ಜನಾಂಗದವರು ಮತ್ತು ಇವರೆಲ್ಲ ಸುತ್ತ ಕರ್ಕೊಂಡೋಗಿ ಆ ಹೆರಿಗೆಗೆ ಬಿಟ್ಟಾಗ ಅದು ಹಗಲೊತ್ತಲ್ಲಾಗಿರೋ ಹೆರಿಗೆ. ಆ ಹೆರಿಗೆ ಮಾಡಿಸಾಗ ಅಷ್ಟೇ ರಿಸ್ಕ್ ಇದನ್ನು ಇದು ಮಾಡ್ತಾರೆ. ಇದನ್ನು ಮಾಡುವ ಆ ಕಷ್ಟ ಪ್ರಕ್ರಿಯೆಯಲ್ಲಿ ಆ ತಾಯಿ ಮಗುನ ಬದುಕಿಸೋದಕ್ಕೋಸ್ಕರ ಬುರ್ರಕತೆ ಲಕ್ಷ್ಮಮ್ಮವರು ಮತ್ತು ಅವ್ರ ಯಜಮಾನರು ಸುಮಾರು 6 ತಿಂಗಳ ಕಾಲ ಪದ್ಮಶ್ರೀ ಸೂಲಗಿತ್ತಿ ನರಸಮ್ಮ, ಅವಾಗ ಬರೇ ನರಸಮ್ಮ, ಆ ನರಸಮ್ಮವರ ಕತೆ ಕಟ್ತಾರೆ. ಅವ್ರು ಯಾವ ರೀತಿ ಬ್ರಾಹ್ಮಣರು ಕೋದಂಡರಾಮಸ್ವಾಮಿ ಮಗಳು ಸಾಯುವ ಸಮಯದಲ್ಲಿ ಅವ್ರನ್ನ ಬದುಕಿಸಿದ್ರು, ಮತ್ತು ಬೇರೆ ಬೇರೆ ಹಳ್ಳಿಗಳಿಗೆ ಹೆಂಗೆ ಮಾಡ್ತಿದ್ರು, ಮತ್ತು ಆ ಹಳ್ಳಿಯಲ್ಲಿ ಎಷ್ಟು ಜನರಿಗೂ ಎಷ್ಟೇ ರಿಸ್ಕ್ ಇದ್ದರೂ ಕೂಡ ಸಾವಾಗ್ದಂಗೆ, ಏನು ತೊಂದರೆ ಆಗ್ದಂಗೆ ಅವ್ರನ್ನ ಬದುಕಿಸ್ತಾ ಇದ್ರು. ಇದನ್ನು ಆ ಬುರ್ರಕಥೆ ಲಕ್ಷ್ಮಮ್ಮ ಕತೆಗಳ ರೂಪದಲ್ಲಿ ಹಳ್ಳಿ ಹಳ್ಳಿಗೂ ಹೇಳ್ಕೊಂಡು ಹೋಗ್ತಾರೆ. ಏನು ಸುತ್ತಮುತ್ತಲು 5-6 ಹಳ್ಳಿ 10 ಹಳ್ಳಿಗೆ ಸೀಮಿತ ಆಗಿದ್ದ ನರಸಮ್ಮ ಇವ್ರು ಹೇಳಿದ ಕಥೆಯಿಂದ 20-25 ಹಳ್ಳಿಗೆ ಪ್ರಚಾರ ಆಗುತ್ತೆ. ಆವಾಗ ಬೇರೆ ಹಳ್ಳಿಗಳು ಅವರು ಬಂದು ಈ ರೀತಿ ಇವರು ಎಕ್ಸ್ಪರ್ಟ್ ಇದ್ದಾರೆ ಇದರಲ್ಲಿ. ಸೂಲ ಅಂದರೆ ಗರ್ಭ, ಗಿತ್ತಿ ಅಂದರೆ ಎಕ್ಸ್ಪರ್ಟ್. ಅದಕ್ಕೆ ಹಳ್ಳಿಯಲ್ಲಿ ಯಾರು ಬಹಳ ಎಕ್ಸ್ಪರ್ಟಾಗಿ ಹೆರಿಗೆ ಕೆಲಸ ಮಾಡ್ತಾರೆ ಅವರಿಗೆ ಸೂಲಗಿತ್ತಿ ಅನ್ನೋ ಬಿರುದು ಕೊಡ್ತಾಯಿದ್ರು. ಆ ಬಿರುದು ನರಸಮ್ಮನ ಕೊಡೋಕ್ಕೆ ಈ ಬುರ್ರಕಥೆ ಲಕ್ಷ್ಮಮ್ಮನೇ ಕಾರಣರಾಗ್ತಾರೆ. ಆವಾಗ ಪತ್ರಿಕೆ ಇರಲಿಲ್ಲ, ಅದು ಯಾವುದೇ ಒಂದು ಮೀಡಿಯಾ ಇರಲಿಲ್ಲ, ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾ ಇಲ್ಲ ಸಂದರ್ಭ. ಪತ್ರಿಕೆ ಇದ್ದರೂ ನಮ್ಮೂರಿಗೆ ಪತ್ರಿಕೆ ಬರ್ತಿರ್ಲಿಲ್ಲ. ಅಂಥ ಊರು ಒಂದೇ ಒಂದು ಮನೆಯಲ್ಲಿ ರೇಡಿಯೋ ಇದೆಯಪ್ಪ ಅಂದರೆ ಅವರೇ ಶ್ರೀಮಂತರು. ಒಂದು ರೇಡಿಯೋ, ಒಂದು ಛತ್ರಿ, ಒಂದು ಬೈಸ್ಕಲ್ ಇತ್ತು ಅವ್ರ ಮನೆಯಲ್ಲಿ, ಅವರೇ ಶ್ರೀಮಂತರು. ಆ ರೇಡಿಯೋ ಕೇಳೋಕ್ಕೆ ಯಾರಾದರೂ ಇಂಪಾರ್ಟೆಂಟ್ ಇರೋರು ಮಾತ್ರ ಹೋಗ್ತಿದ್ರು. ಅಂಥ ಸಮಯದಲ್ಲಿ ಬುರ್ರಕಥೆ ಲಕ್ಷ್ಮಮ್ಮ ಅಂತಕ್ಕಂಥವ್ರು ಅವ್ರು ಏನು ಅವ್ರ ಕತೆ ಕಟ್ಟಿ ಹಳ್ಳಿಯಲ್ಲಿ ತಿಳಿಸಿ ಅವರು ಒಂದು ಮಾಧ್ಯಮದ ರೀತಿಯಲ್ಲಿ ಬೇರೆ ಹಳ್ಳಿಗೆ ತಿಳಿಸಿ ಮೊದಲನೇ ಮಾಧ್ಯಮ ಅವರಾಗ್ತಾರೆ ಸೂಲಗಿತ್ತಿ ನರಸಮ್ಮನವ್ರಿಗೆ. ಅವರ ನಿಜವಾಗ್ಲೂ ಹಳ್ಳಿಗಳಿಗೆ ಪ್ರಚಾರ ಮಾಡಿದ್ದೆ ಬುರ್ರಕಥೆ ಲಕ್ಷ್ಮಮ್ಮ.
ಈ ರೀತಿ ಯಾವುದು ಸಲಕರಣೆಗಳಿಲ್ದಂಗೆ ಇವತ್ತು ನಮ್ಮೂರಲ್ಲಿ ಆಸ್ಪತ್ರೆ ಇಲ್ಲ. ಇವತ್ತು ಕೂಡ ನಮ್ಮೂರಲ್ಲಿ ಆಸ್ಪತ್ರೆ ಇಲ್ಲ. ಇವತ್ತು ಆಸ್ಪತ್ರೆ ಇಲ್ಲ ಅಂದರೆ ಇನ್ನು 100 ವರ್ಷದಿಂದ 50 ವರ್ಷದಿಂದ ನಮ್ಮೂರಿನ ಪರಿಸ್ಥಿತಿ ನಾವು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ಊರಿಗೆ ರಸ್ತೆ ಇರಲಿಲ್ಲ.
ಯಾವೂರು?
ಪಾವಗಡ ತಾಲೂಕು ಕೃಷ್ಣಾಪುರ. ಅದನ್ನ ಸ್ವಾಮಿಗಳ ಹಳ್ಳಿ ಅಂತ ಕರಿತಿದ್ವಿ. ಊರಿಗೆ ರಸ್ತೆ ಇರಲಿಲ್ಲ. ಆವಾಗ ನಾವೇನು ಮಾಡಿದ್ವಿ, ನಾವು ಸ್ವಲ್ಪ ಬುದ್ಧಿ ಬಂದಮೇಲೆ
ನಾನು ಅಲ್ಮಾರಿ ರಾಮಕ್ಕ ಅಂತೇಳಿ. ಈಗ ಅಲ್ಮಾರಿಗೆ ಈಗ ನಮ್ಮ ಬುಡ್ಕೆ ಸಮುದಾಯ ಡೆಲಿವರಿ ಮಾಡ್ತು ಅನ್ನುವಾಗ ಈ ಅಲ್ಮಾರಿಗಳಿಗೆ ಭಾಳ ತುಂಬ ಅಗತ್ಯ. ಯಾಕೆಂದರೆ ಇಂಥ ತಾಯಿ ಇರುವಾಗ ಇನ್ನೂ ಅನೇಕ ಅಲ್ಮಾರಿಗಳಿದ್ದಾರೆ, ಅವ್ರನ್ನೂ ಗುರುತಿಸೋಂಥ ಕೆಲಸ.
ಹತ್ರ ತಗೋ.
ಈಗ ಡೆಲಿವರಿ ಅಂತಂದರೆ ಹಾಸ್ಪಿಟ್ಲಿಗೆ ಹೋಗಲ್ಲ ನಮ್ಮ ಅಲ್ಮಾರಿಗಳು, ಯಾವತ್ತೂ ಹೋಗಲ್ಲ ಅಲ್ಮಾರಿಗಳು. ಅವ್ರ ಮನೆಯಲ್ಲೇ ಡೆಲಿವರಿ ಮಾಡ್ತಾರೆ. ಅವ್ರಿಗೆ ಇವತ್ತೂ ವಂಶವೃಕ್ಷ ಆಮೇಲೆ ಇದು ಬರ್ತ್ ಸರ್ಟಿಫಿಕೇಟು ಅಂಥವು ಯಾವೂ ಸಿಕ್ಕಿಲ್ಲ. ಏಕೆಂದರೆ ಮನೇಲೇ ಆಗಿರುತ್ತೆ, ತುಂಬ ಅಗತ್ಯವಾಗಿದ್ದೀವಿ. ಈಗ ನಾವು ಹುಟ್ಟಿದ ತಕ್ಷಣ ಏನು ಮಾಡಬೇಕು ಅಂದರೆ, ಏನೋ ಪತ್ರಕರ್ತರು ಇಂಥ ಬುದ್ಧಿವಂತರು ಇರುವಾಗ ರಾತ್ರಿ ಆಯ್ತಣ್ಣ ಡೆಲಿವರಿ ಅಂದಾಗ ಹಾಸ್ಪಿಟ್ಲಿಗೆ ತಿಳಿಸಿದ್ರೆ, ಅವ್ರು ತಗೊಂಡೋಗಿ ನಗರಸಭೆಗೆ ತಿಳಿಸಿದ್ರೆ ಅವ್ರಿಗೆ ಬರ್ತ್ ಸರ್ಟಿಫಿಕೇಟು ದೊರಕುತ್ತೆ. ಎಷ್ಟೋ ಕುಟುಂಬಗಳು ಇವತ್ತು ಆಧಾರ್ ಕಾರ್ಡ್ಗೆ ಸೇರ್ಸೋಕ್ಕೆ ಇದಿಲ್ಲ, ಯಾಕೆಂದರೆ ಮನೇಲೇ ಹುಟ್ಟಿರ್ತಾರೆ ಎಲ್ಲರೂ. ನಾನು ಮನೇಲೇ ಹುಟ್ಟಿರೋಳೇನೆ, ನನ್ನ ಮಗನೂ ಮನೇಲೇ ಹುಟ್ಟಿರೋನೆ, ನನ್ನ ಮೊಮ್ಮಕ್ಕಳು ಮನೇಲೇ ಹುಟ್ಟಿದ್ರೂ ನಾವು ಸರ್ಕಾರಕ್ಕೆ ದಾಖಲೆಗೋಸ್ಕರ ಅಂಥ ಅಲ್ಮಾರಿಗಳಿಗೆ ಇವತ್ತು ನಿಜವಾಗ್ಲೂ ಮಾದರಿಯಾಗಿ ನಮ್ಮ ತಾಯಿ ಕಲಿಸಿಕೊಟ್ಟಿರೋ ವಿದ್ಯೆದಿಂದ ಅವು ಅದೇ ವಿದ್ಯೆನ ನಮ್ಮ ಅಲ್ಮಾರಿಗಳು ಅಳವಡಿಸ್ಕೊಂಡು ಹೋಗ್ತಾರೆ ಅಂತ ನಮ್ಮ ಶ್ರೀರಾಮುಲು ಸಾರ್ ಬಗ್ಗೆ.
ಯಾವ ಊರು ನೀವು?
ನಾನು ತುಮಕೂರು ಬನಶಂಕರಿ ಎರಡನೇ ಅಂತ, ತುಮಕೂರು ಅಲ್ಮಾರಿ ರಾಮಕ್ಕ ಅಂತ.
ಈಗ
ಪದ್ಮಶ್ರೀ ಡಾಕ್ಟರ್ ಸೂಲಗಿತ್ತಿ ನರಸಮ್ಮ ಅವರ ಕ್ಯಾಂಪಸ್ಸಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಎಲ್ಲಿ
ಸೂಲಗಿತ್ತಿ ನರಸಮ್ಮ, ಸತ್ಮಂಗ್ಲ ಬ್ರಿಡ್ಜ್, ಸತ್ಮಂಗ್ಲ.
ಎಲ್ಲಿ ಕ್ಯಾಂಪಸ್?
ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ದಿನಗಳೇ ಸಾಕಾಗಲ್ಲ, ಪದಗಳೇ ಸಾಕಾಗಲ್ಲ ಅನ್ಸುತ್ತೆ. ತಾಯಿಗೆ ಹೆರಿಗೆ ಆಗ್ತಕ್ಕಂಥದ್ದು ತಾಯಿಗೆ ಇನ್ನೊಂದು ಮರುಜನ್ಮ ಅಂತ ಹೇಳ್ತಾರೆ. ಅಂತಹ ಪುಣ್ಯವಾಗಿರ್ತಕ್ಕಂತಹ ಕೆಲಸನ ಸೂಲಗಿತ್ತಿ ನರಸಮ್ಮ ಅವರು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ನಮ್ಮ ಭಾರತ ದೇಶದಲ್ಲಿ ಬಡತನನೇ ತುಂಬ ಇದೆ. ಅಂಥದ್ರಲ್ಲಿ ಇಂಥ ವೈದ್ಯಕೀಯ ಸೌಲಭ್ಯಗಳನ್ನು ಹಳ್ಳಿ ಹಳ್ಳಿಗೂ ಕೂಡ ಒದಗಿಸ್ತಕ್ಕಂಥದ್ದು ತುಂಬ ಕಷ್ಟ, ಅಸಾಧ್ಯ ಆಗಿರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಮಗುಗೂ ಕೂಡ ತೊಂದರೆ ಆಗ್ದಲೇ, ಯಾವುದೇ ತಾಯಿಗೂ ಕೂಡ ತೊಂದರೆ ಆಗ್ದಲೇ ಅವರ ಮಿತಿಯಲ್ಲಿ ಒಳಪಟ್ಟೆನೆ ಅವರಿಗೆ ಕಡಿಮೆ ಖರ್ಚು ಅನ್ನೋದನ್ನೇ ಇಲ್ದಲೆ ಅವರಿಗೆ ಎಷ್ಟು ಅನುಕೂಲ ಆಗಬೇಕೋ ಅದೇ ರೀತಿಯಲ್ಲಿ ಹೆರಿಗೆಯನ್ನು ಮಾಡಿಸಿದ್ದಾರೆ. ಮಾಡಿಸಿ ತಾಯಿಗೂ ಮಗುಗೂ ಕೂಡ ಆರೋಗ್ಯಕರವಾಗಿರೋ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ.
ನೇತ್ರಾವತಿ ಅಂತ ಸೂಲಗಿತ್ತಿ ನರಸಮ್ಮ ಅವ್ರ ಕ್ಯಾಂಪಸ್ಸಲ್ಲಿ ನಾನು ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು 6 ವರ್ಷದಿಂದ ಈ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಜ್ಜಿ ಅವ್ರದ್ದು ಬಗ್ಗೆ ಹೇಳ್ಬೇಕಂದ್ರೆ ಅಗಾಧ ಸರ್ ಆಗಲೇ ಹೇಳಿದ್ದಾರೆ. ಅವ್ರದ್ದು ಎಷ್ಟು ಹೊಗಳಿದ್ರು ಸಾಲದು. 9ನೇ ಕ್ಲಾಸಿನ ಪುಸ್ತಕದಲ್ಲಿ ಅವರ ತಾಯಿಯ ಹೆಸರಿದೆ. ಅವರು ದಿನನಿತ್ಯ ಏನು ಮಕ್ಳಿಗೆ ಬೇಕಾದಂತಹ ಎಲ್ಲ ನೆನಪಿಸ್ಕೊಳ್ಳೋ ಅಂಥದ್ದು ಸಾಧಕಿ ಕೆಲಸ ಮಾಡಿದ್ದಾರೆ ಅವರು. ಏನು ಅಂದರೆ ಒಂದು ಪ್ರೆಗ್ನೆಂಟ್ ವುಮೆನ್ಸ್ ಎಷ್ಟು ಕಷ್ಟಪಡ್ತಾರೆ ಇವಾಗಿನ ಕಾಲದಲ್ಲಿ. ವರ್ಷ ಪೂರ್ತಿ ಅವರು ತುಂಬ ಎಷ್ಟೇ ದೊಡ್ಡ ದೊಡ್ಡ ಡಾಕ್ಟ್ರ್ ಇದ್ದರೂ ಕೂಡ ಹೆರಿಗೆ ಮಾಡೋಕ್ಕೆ ಕಷ್ಟ ಆಗಿರುತ್ತೆ. ಅಂಥದ್ದು ಅವಾಗಿನ ಕಾಲಕ್ಕೆ ಅಜ್ಜಿ ಮಾಡ್ತಾಯಿದ್ರು ಅಂದರೆ ಅದು ಎಷ್ಟು ಸಾಧಕಿ ಆ ಅಜ್ಜಿ ಅಂತ ನಾವು ನೆನಪಿಸ್ಕೋಬೇಕು. ಸುಮಾರು ಲಕ್ಷಾಂತರ ರೂಪಾಯಿಸ್ ತಗೋತಾರೆ ಇವಾಗಿನ ಡಾಕ್ಟರ್ಸು. ಆದರೆ ಆ ಹೆಂಗಸು 1 ರೂಪಾಯಿನೂ ಬಯಸ್ತಾ ಇರಲಿಲ್ಲ. ಏನು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಮಗು ಅಡ್ಡಡ್ಡ ತಿರುಗಿದ್ರೂ ಕೂಡ ಎಂಥ ಕಷ್ಟಕರವಾದಂಥ ಹೆರಿಗೆ ಸತನೂ ಅವರು ತುಂಬ ನಿರಾಳ ಆಯಾಸದ ಇಲ್ದಲೇ ಮಾಡ್ತಾಯಿದ್ರು. ಸೊ ಅಂಥ ಸಾಧಕಿನ ಇವಾಗಿನ ಕಾಲದಲ್ಲಿ ನೆನಪಿಸ್ಕೊಂಡು ನಮ್ಮ ಶ್ರೀರಾಮ್ ಸರು ಪ್ರತಿ ವರ್ಷ ಅವರ ಪುಣ್ಯಸ್ಮರಣೆನ ಪ್ರತಿ ವರ್ಷ ಒಂದೊಂದು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆನ ಸಲ್ಲಿಸಬೇಕು ಶ್ರೀರಾಮ್ ಸರ್ಗೆ. ಇಷ್ಟು ಹೇಳಿ ನಾನು ಮಾತಾಡೋಕ್ಕೊಂದು ಅವಕಾಶ ಕೊಟ್ಟಿದ್ದೀನಿ. Thank you.
BG Sagar ಅಂತ, ಪದ್ಮಶ್ರೀ ಸೂಲಗಿತ್ತಿ ನರಸಮ್ಮ ಸೇವಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ, ಇಲ್ಲೇ ಸಿಟಿ ತುಮಕೂರು.
ಎಲ್ಲಿ? ಸತ್ಯಮಂಗಲ.
ಏನು ಪ್ರಪಂಚದಲ್ಲಿ ಹೆರಿಗೆಯಲ್ಲಿ ಪ್ರಸಿದ್ಧಿ ಪಡೆದು ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಪಡೆದು ಇತರೆ ರಾಷ್ಟ್ರಗಳಲ್ಲಿ ಕೂಡ ಅವರ ಹೆಸರನ್ನು, ಅವರ ಸಾಧನೆಯನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸಲಾಗಿರುವ ವಿಶ್ವಮಾತೆ, ಮಹಾನ್ ಸಾಧಕಿ ಪದ್ಮಶ್ರೀ ಡಾಕ್ಟರ್ ಸೂಲಗಿತ್ತಿ ನರಸಮ್ಮ ಅಜ್ಜಿಯವರ ಸಾಧನೆ ಅಮೋಘವಾದುದು, ಹಾಗೆ ಅದ್ಭುತವಾದುದು. ಯಾಕಂದರೆ ಅವರು 12ನೇ ವಯಸ್ಸಲ್ಲೇ ಮದುವೆಯಾಗಿ 28ನೇ ವಯಸ್ಸಲ್ಲೇ ಹೆರಿಗೆ ಕಾಯಕವನ್ನು ತಮ್ಮ ಅಜ್ಜಿಯವರ ಬಳುವಳಿಯಾಗಿ ಪಡೆದು ಅದನ್ನು ಕರಗತ ಮಾಡಿಕೊಂಡು 70 ವರ್ಷಗಳ ಕಾಲ ಅವರು ಸೇವೆಯನ್ನು ಮಾಡಿದ್ದಾರೆ. ಕರ್ನಾಟಕ ಮತ್ತು ಆಂಧ್ರ ಗಡಿ ಪ್ರದೇಶಗಳಲ್ಲಿ ಅವರು ಸುಮಾರು 15,000ಕ್ಕೂ ಹೆಚ್ಚು ಹೆರಿಗೆಗಳನ್ನು ಮಾಡಿಸಿದ್ದಾರೆ ಅಂತ ಸರ್ಕಾರದ ವರದಿಗಳಿದೆ. ಕೇಂದ್ರ ಸರ್ಕಾರದ ಒಂದು ತಂಡ ಬಂದು ಆ ಪ್ರಾಂತ್ಯದಲ್ಲಿ ಸಮೀಕ್ಷೆ ಮಾಡಿದಾಗ ಅವರ ಸಾಧನೆ 15,000ಕ್ಕೂ ಹೆಚ್ಚು ಅಂತ ತಿಳಿದು ಬಂದಿದೆ. ಆ ಸಾಧನೆಗೆ ನಾವೆಲ್ಲರೂ ಕೂಡ ಅಜ್ಜಿಯವರಿಗೆ ಚಿರಬಾಗಲೇಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಆಸ್ಪತ್ರೆ ಅನ್ನೋದು ಒಂದು ವ್ಯಾಪಾರೀಕರಣ ಆಗಿದೆ.
ಆರೋಗ್ಯ ಕೂಡ ಹಾಗೆ ವ್ಯಾಪಾರೀಕರಣ ಆಗಿದೆ. ಅಜ್ಜಿಯವರು ತಾಯಿ ಮತ್ತು ಮಗುವಿನ ಆರೈಕೆಯಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ತಗೊಂಡು ಅವರ ಆರೋಗ್ಯವನ್ನು ಕಾಪಾಡಿ, ಹೆರಿಗೆ ನಂತರ ಕೂಡ ತಾಯಿ ಮತ್ತು ಮಗುವಿಗೆ ಬರಬಹುದಾದ ಕಾಯಿಲೆಗಳ ಬಗ್ಗೆ ಅವರಿಗೆ ಜಾಗೃತಿಯನ್ನು ಹೇಳಿ, ಏನು ಬಂದರೆ ಯಾವ ರೀತಿ ನಾವು ಔಷಧಿ ತಗೋಬೇಕಂತ ಎಚ್ಚರಿಕೆಯನ್ನು ಕೊಡ್ತಾಯಿದ್ರು. ಅಜ್ಜಿಯವರ ಸಾಧನೆ ತುಂಬ ಶ್ಲಾಘನೀಯ.